ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel Manasa Taranga. ನಾನು ನಿಮ್ಮ ದೀಪ್ತಿ ಹಾಸನ್. ಇವತ್ತು ಫ್ರೈಡೇ ಇದ್ದಿದ್ದರಿಂದ ಬೇಗನೆ ಎದ್ದು ಸ್ನಾನ ಎಲ್ಲ ಮುಗಿಸಿ, ಹಾಗೆಯೇ ವಾರ ಅಮ್ಮನ ಮನೆಯಲ್ಲಿ ಫ್ರೈಡೇ ವಾರ, ಹಾಗಾಗಿ ಗುರುವಾರನೇ ಎಲ್ಲ ತೆಗೆದು ದೇವ್ರ ಸಾಮಾನೆಲ್ಲ ತೊಳೆದು ಹಾಗೇನೆ ಹೂವೆಲ್ಲ ಹಾಕಿ ಪೂಜೆ ಮಾಡಿದರು. ಇವತ್ತು ಫ್ರೈಡೇ ಇದ್ದಿದ್ದರಿಂದ ಮತ್ತೆ ಅದನ್ನೆಲ್ಲ ವಾಪಸ್ ಹೂವನ್ನೆಲ್ಲ ತೆಗ್ದು ಮತ್ತೆ ಫ್ರೆಶ್ ಹೂವನ್ನೆಲ್ಲ ಹಾಕಿ ಪೂಜೆ ಮಾಡೋದಿತ್ತು. ಎಲ್ಲದನ್ನು ರೆಡಿ ಮಾಡಿಕೊಡ್ತಾ ಇದ್ದೆ. ನಮ್ಮ ಮನೇಲಿ ಪೂಜೆ ಮಾಡೋದು ನಮ್ಮ ಅಪ್ಪಾಜಿ, ಹಾಗಾಗಿ ಎಲ್ಲದನ್ನು ತೆಗೆದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಡ್ತಾ ಇದ್ದೆ. ಫ್ರೈಡೇ ಕಳಸ ಏನು ತೆಗಿಯಂಗಿಲ್ಲ, ಹಾಗೇನೆ ಹೂವು ಒಂದು ಹಾಕ್ಬೇಕು, ಯಾಕಂದ್ರೆ ಗುರುವಾರನೇ ಎಲ್ಲ ಮಾಡಿ ಮುಗಿಸಿರ್ತೀವಿ. ಅದಾದಮೇಲೆ ನಾನು ಜೀರಾ ಓಟ್ತಾ ಇದ್ದೆ. ನನ್ನ ಮಗಳು ಅವಾಗಿನ ಎದ್ದು ಬಂದ್ಲು. ಬಂದು ಏನು ಹಿಂಸೆ ಕೊಡ್ತಾ ಇದ್ಲು ನನಗೆ, ಹಾಲು ಕುಡಿಸು ಅಂತ. ಆಮೇಲೆ ಅವಳಿಗೂ ಹಾಲು ಕುಡಿಸ್ದೆ. ಆಮೇಲೆ ಆ್ಯಸ್ ಯೂಶ್ವಲ್ ನನ್ನ ಮಗಳು ಹಾಗೇನೆ ಅಣ್ಣನ ಮಗಳದು ಇಬ್ರದ್ದು ಕ್ವಾಟ್ಲೆ ಇರುತ್ತೆ.
ಓ ಏನೋ
ಇಬ್ಬರು ಡಾನ್ಗಳು, ನಮ್ಮ ಮನೆ ಡಾನ್ಗಳು ಅವರು.
ಕುಡ್ದು ಹೊಡಿಯಂಗಿಲ್ಲ. ನಿನಗೆ ಹೊಡಿಬೇಕು, ನಿನಗೆ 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 ಕೈ ಕೈ ಅಂದ್ರೆ ಕಣ್ಣು ಸುತ್ತಬೇಡ.
ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಡ್ತಾ ಇದ್ರು ನಮ್ಮ ಅಪ್ಪಾಜಿಗೆ.
ಏನೋ ಏನೋ ಬಿಡ್ತೀನಿ ಮತ್ತೆ ಬಿಟ್ರ
ಇಬ್ರು ಹೆಂಗೆ ಅಂದರೆ, ಅವಳಿಗೆ ಬೈದರೆ ಇವಳು ಫುಲ್ಲು ರೋಪ್ ಹಾಕ್ತಾಳೆ ನಮಗೆ, ಇವಳಿಗೆ ಬೈದರೆ ಅವಳು ರೋಪ್ ಹಾಕ್ತಾಳೆ.
ನೀನು ಕುತ್ಕೊಂಡು ನೀನು ಹೊಡ. ಕೈ ಕಟ್ಟಿ ಕೈ ಕಟ್ಟಿ ಕೈ ಕಟ್ಟಿ. ಹಾ, ನೀನ್ ಕೈ ಕಟ್ಟು ಕೈ ಕಟ್ಟು ನೋಡ, ಕೈ ಕಟ್ಟು ಕೈ ಕಟ್ಟು ಕೈ ಕಟ್ಟು.
ಇಬ್ಬರು ಒಬ್ರಿಗೊಬ್ರು ತುಂಬಾ ಸಪೋರ್ಟಿವು.
ಹಾ, ಗಲಾಟೆ ಮಾಡಂಗಿಲ್ಲ. ಹಾ, ಬಿಟ್ರೆ ಬಿಟ್ರೆ ಏನು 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 ಬಾಯಿಲೆ
ಆಮೇಲೆ ಕೆಲಸದ ಆಂಟಿ ಬಂದು ಮನೆ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸ್ಕೊಟ್ಟು ಹೋದರು.
ಏಯ್ ನಿಮ್ಮಲ್ಲಿ
ಆಮೇಲೆ ನಮ್ಮ ಅಪ್ಪಾಜಿ ಸ್ನಾನ ಮಾಡ್ಕೊಂಬಂದು ಅವರೇನೆ ದೀಪ ಹಚ್ಚಿ ಗಂಟೆ ಬಾರಿಸೋದು ಮನೆ ದೇವ್ರ ಮನೆದು.
ಏನು
ಹಾಗಾಗಿ ಅವರೂ ಸ್ನಾನ ಮಾಡ್ಕೊಂಬಂದರು. ಇನ್ನು ಇವರಿಬ್ರು ಇನ್ನೂ ಸ್ನಾನ ಆಗಿರಲಿಲ್ಲ ಅಂದ್ರೂ ಅವರು ಸ್ನಾನ ಮಾಡಲಿ ಬಿಡಲಿ, ಅವರಿಗೆ ವಿಭೂತಿ ಹಚ್ಚಲೇಬೇಕು, ಇಲ್ಲಾಂದರೆ ಬಿಡಲ್ಲ ಅವರು ಇಬ್ರು.
ಇಲ್ಲಿ ಬಾ, ಈ ಕಡೆ ನೀನು ಈ ಕಡೆ ಬಾ. ಹ್ಮ್
ಡೈಲಿ ಹಿಂಗೆ ಇರುತ್ತೆ, ಡೈಲಿ ಅವರಿಗೆ ಈ ಥರ ಮಾಡಲೇಬೇಕು ಇಬ್ರು.
ಹ್ಮ್ ಆಯ್ತಲ್ಲ ನಿನ್ಗೆ ಆಯ್ತು. ಹ್ಮ್ ಆಯ್ತು. ಅಲ್ಲಿಗೆ ಹ್ಮ್
ನಮ್ಮದು ದೇವ್ರ ಮನೆ ಚಿಕ್ಕದು, ಒಬ್ಬರೇ ಕುತ್ಕೊಂಡು ಪೂಜೆ ಮಾಡೋಕ್ಕಾಗ ಆಗೋದು.
ಹ್ಮ್ ಬರ ಹ್ಮ್ ಹ್ಮ್
ಅದ್ರಲ್ಲಿ ಇವರಿಬ್ರು ಬೇರೆ ಇಲಿ ಸುಂಡುಗಳ ಥರ ನುಸ್ಕೊಂಡು ನುಸ್ಕೊಂಡು ಬರೋರು ಇಬ್ರು.
ಹ್ಮ್ ಆಯ್ತು, ನಡ್ರಿ ಆಚೆ ಆಚೆ ನಡ್ರಿ. ದೀಪ ಹಚ್ಚಿರಿ.
ಆಮೇಲೆ ನಾನು ಸ್ವಲ್ಪ ಇವತ್ತು ಶುಕ್ರವಾರ ಇದ್ದಿದ್ದರಿಂದ ನೆಗೆಟಿವಿಟಿ, ಮನೇಲಿ ಏನೇ ಒಂದು ನೆಗೆಟಿವಿಟಿನ ತೆಗಿಬೇಕು ಅಂದರೆ ಈ ರೀತಿ ಕರ್ಪೂರ ಹಾಗೆಯೇ ಲವಂಗ, ಏಲಕ್ಕಿ ಎಲ್ಲದನ್ನು ಹಾಕಿ ಸುಡ್ ಸುಟ್ಟರೆ ನೆಗೆಟಿವಿಟಿ ಹೋಗುತ್ತೆ ಅಂತ ಅಂತಾರೆ.
ದೀಪ ಕುಡ್ದು ದೀಪ ನುಗ್ತಾರ.
ಹಾಗಾಗಿ ಅದನ್ನು ಮಾಡಿಟ್ಟಿದ್ದೆ. ಅಪ್ಪಾಜಿ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿ ತುಪ್ಪದ ದೀಪ ಎಲ್ಲ ಹಚ್ಬಿಟ್ಟು ಆಮೇಲೆ ಇದನ್ನು ಫೈನಲ್ ಆಗಿ ಹಚ್ಚಿ ಎಲ್ಲ ಕಡೆ ಹೊಗೆನೂ ಮನೆಗೆ ಕೊಡಬೇಕು. ರೂಮ್ ರೂಮ್ಗೆ, ಹಾಲಲ್ಲಿ ಎಲ್ಲ ಕಡೆ. ರೂಮಲ್ಲಿನೂ ಆ ಹೊಗೆನ ಕೊಟ್ಟರೆ ಗಂಡ ಹೆಂಡತಿ ಮಧ್ಯ ಯಾವ ರೀತಿ ಜಗಳ ಆ ಥರ ಮನಸ್ತಾಪಗಳಿರೋದಿಲ್ಲ, ಎಲ್ಲ ನೆಗೆಟಿವಿಟಿನೂ ದೂರ ಆಗುತ್ತೆ ಅನ್ನೋ ಒಂದು ನಂಬಿಕೆ. ಅದೆಲ್ಲ ಆದಮೇಲೆ ಅದನ್ನು ಅಡುಗೆ ಮನೇಲಿಟ್ಟು ಸುಟ್ಬಿಡ್ಬೇಕು ಪೂರ್ತಿ. ಆಮೇಲೆ ನನ್ನ ಮಗಳು ಅಡ್ಬಿದ್ದು ಎಲ್ಲದನ್ನೂ ನಮಸ್ಕಾರ ಮಾಡಿ ಆಮೇಲೆ ದೇವರು ಬಾಗಿಲನ್ನ ಹಾಕಿದ್ಲು. ಆಮೇಲೆ ತಿಂಡಿ ಎಲ್ಲ ತಿಂದಾಯಿತು. ಅವ್ರದ್ದಿಬ್ರದ್ದು ಆಲ್ರೆಡಿ ತಿಂದಿದ್ರು ಇಬ್ಬರು. ನಮ್ಮ ಅತ್ತಿಗೆ ಸ್ನಾನಕ್ಕೆ ಹೋಗಿದ್ರಿಂದ ನಮ್ಮ ತೋಜುನಿ ಈ ಥರ ಚೇರಲ್ಲಿ ಕೂರಿಸ್ಬಿಟ್ಟು ಡೋರನ್ನ ಹಾಕ್ಕೊಟ್ಟಿದ್ರು. ಅವರಿಬ್ಬರು ಕುತ್ಕೊಂಡು ನೋಡ್ತಾ ಇದ್ರು. ಆಮೇಲೆ ಅಣ್ಣ ಬಂದ, ಅಣ್ಣ ಕಲ್ಲಂಗಡಿ ಹಣ್ಣು ತೊಗೊಂಬಂದಿದ್ದ, ಎಲ್ಲ ಕುತ್ಕೊಂಡು ತಿಂದ್ವಿ. ಆಮೇಲೆ ಊರಿಂದ ಅಮ್ಮನೂರಿಂದ ಮಸ್ಲೆ ಹೊಸಳ್ಳಿ ಅಂತ ಅಮ್ಮನೂರು, ಅಮ್ಮನ ಅಮ್ಮನೂರು, ಅಲ್ಲಿಂದ ಬೆಣ್ಣೆ ತರಿಸಿದ್ರು. ಇನ್ನೂರೈವತ್ತು ರೂಪಾಯಿ ಸೇರಂತೆ. ನಿಮ್ಮೂರಲ್ಲಿ ಎಷ್ಟು ಸೇರು ಬೆಣ್ಣೆ ಅಂತ ಕಮೆಂಟಲ್ಲಿ ತಿಳಿಸಿ. ಅದಕ್ಕೆ ತುಪ್ಪ ಕಾಯಿಸ್ಬೇಕಿತ್ತು, ಹಾಗಾಗಿ ಸ್ವಲ್ಪ ಏಲಕ್ಕಿ ಹಾಗೆ ಕಾಳುಮೆಣಸು ಆಮೇಲೆ ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಎಲ್ಲ ಹಾಕಿ ನಾವು ತುಪ್ಪ ಕಾಯಿಸೋದು. ಒಬ್ರೊಬ್ರು ಒಂದೊಂದು ರೀತಿ ತುಪ್ಪ ಕಾಯಿಸ್ತಾರೆ. ಕೆಲವು ಕಡೆ ಮೆಂತ್ಯ ಹಾಕ್ತಾರೆ, ಮೆಂತ್ಯ ಕಾಳು ಹಾಕ್ತಾರೆ, ಕೆಲವರು ಈರುಳ್ಳಿ ಹಾಕಿ ಕಾಯಿಸ್ತಾರೆ. ಬಟ್ ನಮ್ಮ ಮನೇಲಿ ಈ ಥರ ಕಾಯಿಸೋದು. ಬೆಳ್ಳುಳ್ಳಿ, ಉಪ್ಪು, ಹಾಗೆ ಅರಿಶಿನ, ಕಾಳುಮೆಣಸು ಹಾಗೆ ಏಲಕ್ಕಿನ ಹಾಕಿ ಕಾಯಿಸ್ತೀವಿ. ಆ ನೊರೆ ಏನಿರುತ್ತೆ ಅದೆಲ್ಲ ಪೂರ್ತಿ ಹೋಗಿ ಕ್ಲಿಯರ್ ಆಗಬೇಕು. ಎಲ್ಲ ತುಪ್ಪ ಎಣ್ಣೆ ಬಿಟ್ಕೊಳ್ಬೇಕು ಚೆನ್ನಾಗಿ. ಅದ್ರ ಜೊತೆಗೆ ಇವರಿಬ್ರದ್ದು ಹಗ್ಗಿಂಗು ಕಿಸ್ಸಿಂಗು. <laughs> ಈ ರೀತಿ ಪೂರ್ತಿ ಆ ನೊರೆ ಎಲ್ಲ ಹೋಗಬೇಕು, ಆ ಮಜ್ಜಿಗೆ ಎಲ್ಲ ಸುಣ್ಬೇಕು. ಸ್ಟೀಲ್ ಬಾಕ್ಸಿಗೆ ಅಥವಾ ಗಾಜಿನ ಬಾಟಲಿಗೆ ಹಾಕಿಟ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲಿಗೆ mini vlog ಮುಕ್ತಾಯ ಆಗ್ತಾ ಇದೆ. Thank you for watching.